ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೋತೇನೆ. ನಾನು ಆರಾಮದೇನು. ಬರ್ರಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡ್ಕಿನ ಮುಂಚೆ ನೀವು ನನ್ನ ಚಾನಲ್ನ ಫಸ್ಟ್ ಸಲ ನೋಡತ್ತೀರಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನಿಮ್ಗೆ ಚೂರಾರು ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಇವತ್ತು ನಾನು ರೊಟ್ಟಿ ಮಾಡಾತಿದ್ದೆ. ನನಗೆ ಕುಟ್ಟಿದ ರೊಟ್ಟಿ ಅಥವಾ ಮುಟ್ಗಿ ರೊಟ್ಟಿ ಅಂತಾರಲ್ಲ, ಅದು ನೆನಪಾತು. ಹಾಗಾಗಿ ಇಲ್ಲೇ ಲಾಸ್ಟಿಗೆ ನಾನು ವಿಡಿಯೋ ಮಾಡ್ಕೊಳತ್ತೀನಿ. ನಾವೆಲ್ಲ ಸಣ್ಣವರಿದ್ದಾಗ ನಮ್ಮವ್ವ ರೊಟ್ಟಿ ಮಾಡಕತ್ಬಿಟ್ಟೆನ ನಾವು ಹೀಗೆಲ್ಲ ಕುಟ್ಕೊಂಡು ರೆಡಿ ಮಾಡಿ ಇಟ್ಕೋತಿದ್ವಿ. ನಮ್ಮವ್ವ ಎರಡು ಅಥವಾ ಇಬ್ಬರು, ಈ ಮೂರು ಮಂದಿ ತಿನ್ನೋರಿದ್ರೆ ಅವ್ರು ತಿನ್ನೋದ್ರ ಮೇಲೆ ಡಿಪೆಂಡ್ ಅಷ್ಟು ರೊಟ್ಟಿ ಕೂಡಿಸಿ ಮಾಡಿಕೊಡ್ತಿದ್ರು. ನಾ ಇಲ್ಲಿ ಎರಡು ರೊಟ್ಟಿ ಸೇರಿಸಿ ಮಾಡಾತೀನಿ. ಮಾಡಿ ಕೊಟ್ಟಿಂದ ಅದನ್ನು ಹಿಂಗೆ ಕಲ್ಲಾಗ ಹಾಕಿ ಜಜ್ಜಿದ್ರೆ ಭಾಳ ಟೇಸ್ಟ್ ಬರ್ತೈತಿ. ಮಿಕ್ಸ್ಯಾಗ ಹಾಕ್ಬೋದು ರೀ, ಇಲ್ಲ ಅನ್ನಂಗಿಲ್ಲ. ಅದು ಕಡ್ಬತ್ ಕಲ್ಲಿಲ್ಲ ಅನ್ನೋರು ಮಿಕ್ಸಿ ಒಳಗೆ ಹಾಕ್ಕೋಬೋದು, ಆದ್ರೆ ಅದು ಅಷ್ಟು ಟೇಸ್ಟ್ ಬರೋಂಗಿಲ್ಲ ಮತ್ತು ಮುದ್ದಿಗತೆ ಆಗಿಬಿಡ್ತೈತೆ ಅದು ಮಿಕ್ಸರ್ ಒಳಗೆ ಹಾಕೋಣ. ಇದು ಕಲ್ಲಾಗ ಕುಟ್ಟಿದ್ದೇನೈತಲ್ಲ, ಭಾರಿ ಅಂದ್ರೆ ಭಾರಿ ಟೇಸ್ಟಿ ಆಕೈತಿ. ನಾವು ನಮ್ಮವ್ವ ರೊಟ್ಟಿ ಮಾಡಕತ್ಬಿಟ್ಟೆ ರೊಟ್ಟಿ ತಿಂತಿದ್ದೇನಲ್ಲ, ಇದನ್ನು ಮಾಡ್ಕೊಂಡು ತಿಂದ್ಬಿಟ್ವಿ ಅಂದ್ರೆ ಅವಾಗ ನಮ್ಮದು ಊಟ ಮುಗಿದು ಹೋಕ್ಕಿತ್ತು. ಈಗಿನ ಹುಡುಗರಿಗೆಲ್ಲ ಇದೆಲ್ಲ ಗೊತ್ತೇ ಇಲ್ಲ. ನಾನು ನಮ್ಮ ಹುಡುಗರಿಗೆ ಒಂದೆರಡು ಸಲ ಮಾಡಿಕೊಟ್ಟಿದ್ದೆ. ನಾನು ರೊಟ್ಟಿ ಮಾಡಕತ್ನಿ ಅಂದ್ರೆ ಪ್ರತಿ ಸಲ ನಾನು ಹಿಂಗೆ ಮಾಡಿಕೊಂಡು ನಾನು ನಮ್ಮ ಅತ್ತೆಯರು ತಿಂತೇವೆ. ಇದು ಹಸಿ ಬೆಳ್ಳುಳ್ಳಿ, ಹಸಿ ಖಾರ, ಜೀರಿಗೆ ಮತ್ತು ಉಪ್ಪು ಹಾಕಿ ಜಜ್ಜಿ ರೊಟ್ಟಿ ಬಿಸಿದನ್ನು ಹಾಕಿ ಜಜ್ಜಿದ್ರೆ ಇದು ಕುಟ್ಟಿದ ರೊಟ್ಟಿ ರೆಡಿ ಆಕೈತೆ ನೋಡಿರಿ. ನಾನು ಇಲ್ಲಿ ಕುಟ್ಟಿದ ರೊಟ್ಟಿ ತಿಂದು ಮುಂದೆ ಊಟಕ್ಕಂತಂದು ಸ್ವಲ್ಪ ಹಾಗಲಕಾಯಿನ ಫ್ರೈ ಮಾಡಾತಿದ್ದೆ. ಇವನ್ನ ನಾನು ರೌಂಡಾಗಿ ಹೆಚ್ಚಿ ಬೀಜ ಸಮೇತ ಹೆಚ್ಚಿರ್ತೇನೆ ರೀ. ಅವು ಹುರಿದಿಂದ ಬೀಜ ಏನು ಇಸ ಆಗೋದಿಲ್ಲ, ಹಾಗಾಗಿ ಬೀಜ ಸಮೇತ ಹೆಚ್ಚಿ ಸ್ವಲ್ಪ ಹೊತ್ತು ಉಪ್ಪು ನೀರೊಳಗಿಟ್ಟು ಈಗ ಅವನ್ನ ಹುರಿಯಾಕತ್ತೇನೆ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊತ ಹೋದ್ರೆ ಅವು ಹುರಿದಿದ್ದು ಗೊತ್ತಾಕ್ಕವ್ರಿ. ಸ್ವಲ್ಪ ಅಂದ್ರೆ ಕೈ ಒಳಗೆ ಹಸಿ ಇದ್ದಾಗ ಹೆಂಗೆ ಇರ್ತಾವಲ್ಲ, ಆಮೇಲೆ ಅವು ಹಗುರಕ್ಕವು ಮತ್ತು ಸ್ವಲ್ಪ ಮುರಿದು ಬಿಟ್ಟೆ ಸಾಫ್ಟಾಗಿ ಮುರಿದು ಬಿಡ್ಬೇಕು ಅವು. ಹಂಗಂದ್ರೆ ಆಗ್ಯಾವು ಅಂತಂದು ಅರ್ಥ ನೋಡಿರಿ. ಇದು ಆಗಿತ್ತು. ಹಿಂಗಾಗಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಕೈ ಆಡಿಸಿದ್ರೆ ಇದು ಊಟಕ್ಕೆ ರೆಡಿ ಆಕೈತಿ. ಬರ್ರಿ, ಈಗ ರೊಟ್ಟಿ ಜೊತೆ ಬ್ಯಾಳೆ ಮತ್ತು ಬದ್ನಿಕಾಯಿದು ಎಣ್ಗಾಯಿ ಇತ್ತು, ಊಟ ಮಾಡೋಣ ಅಂತ. ಈ ವಿಡಿಯೋ ನಿಮಗೆ ಚೂರಾರ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ್ರಿ.